ಬಂಧುಗಳೇ ನಮಸ್ಕಾರ. ಮತ್ತೆ ಬರ್ತಾ ಇದ್ದೀವಿ ಹೆತ್ತವರ ಹಾಗೂ ಮಕ್ಕಳ ವೇದಿಕೆಯ ಸಂಘಟನೆಯ ಜೊತೆ ಜೊತೆಯಲ್ಲಿ ಸುದ್ದಿಗಾಗಿ ನಾವು ನೇರ ಪ್ರಸಾರದೊಂದಿಗೆ. ಬಂಧುಗಳೇ, ಇವತ್ತಿನ ಈ ಒಂದು ನೇರ ಪ್ರಸಾರಕ್ಕೆ ಬರಲು ಮುಖ್ಯ ಕಾರಣ ಏನು ಅಂತ ನೋಡೋದಾದ್ರೆ, ದಿನಾಂಕ 14/5/2025ರಂದು ನಾವು ಹುಬ್ಬಳ್ಳಿಯಲ್ಲಿ ಒಂದು ಪ್ರೆಸ್ ಮೀಟ್ ಅನ್ನ ನಾವು ಕರೆದಿದ್ವಿ. ಪ್ರೆಸ್ ಮೀಟ್ ಅಲ್ಲಿ ಏನು ಒಂದು ವಿಷಯವನ್ನ ಪ್ರಸ್ತಾಪ ಮಾಡಿದ್ವಿ ಅಂತಂದ್ರೆ, ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ಪೊಲೀಸ್ ಕಮಿಷನರ್ ವಿರುದ್ಧ ದೂರು ದಾಖಲಿಸಲಿಕ್ಕೆ ಒಂದು ನಾವು ಮನವಿಯನ್ನ ಕೂಡ ನಾವು ನೀಡಿದ್ವಿ. ಆ ಒಂದು ವಿಷಯದ ಕುರಿತು ಇವತ್ತು ನಾವು ಯಾಕೆ ಪೊಲೀಸ್ ಕಮಿಷನರ್ ವಿರುದ್ಧ ನಾವು ದೂರನ್ನ ನೀಡಿದ್ವಿ ಅನ್ನೋದನ್ನೇ ನಾವು ಇವತ್ತು ಎಳೆ ಎಳೆಯಾಗಿ ಭಾಗ 1, 2, 3 ಅಂತ ನಿರಂತರವಾಗಿ ನಾವು ಹೇಳಿಕೆ ನಾವು ಈ ಒಂದು ನೇರ ಪ್ರಸಾರಕ್ಕೆ ನಾವು ಬರ್ತಾ ಇದ್ದೀವಿ. ಹಾಗಿದ್ರೆ ಇನ್ನು ಕೆಲವೇ ಕೆಲವು ಕ್ಷಣಗಳಲ್ಲಿ ಪೊಲೀಸ್ ಕಮಿಷನರ್ ವಿರುದ್ಧ ದೂರು ನೀಡಲು ಮುಖ್ಯವಾದ ಕಾರಣಗಳು ಏನು ಅನ್ನೋದನ್ನ ನಾನು ನೇರವಾಗಿ ಹೇಳಿಕೆ ನಾನು ಇಷ್ಟಪಡ್ತೀನಿ ಇವತ್ತು. ಹಾಗಿದ್ರೆ ಭಾಗ 1ರಲ್ಲಿ ನಾನು ಹೇಳ್ತಾ ಇದ್ದೀನಿ ಬಂಧುಗಳೇ, ಹೆತ್ತವರ ಹಾಗೂ ಮಕ್ಕಳ ವೇದಿಕೆ ಈ ಒಂದು ಸಂಘಟನೆಯ ಮುಖ್ಯವಾದ ಉದ್ದೇಶಗಳು ಏನು ಅನ್ನೋದನ್ನ ನಾನು ಮೊದಲು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ಸಂಘಟನೆಯ ಉದ್ದೇಶಗಳು 4 ಉದ್ದೇಶಗಳನ್ನ ಒಳಗೊಂಡಿದೆ. ಯಾವುದು 4 ಉದ್ದೇಶಗಳು ಅಂತ ನೋಡೋದಾದ್ರೆ, ಮೊದಲನೇದಾಗಿ ತಂದೆ ತಾಯಿಯರನ್ನ ಯಾರು ಮಕ್ಕಳು ಮನೆಯಿಂದ ಹೊರಗೆ ಹಾಕಿರ್ತಾರೋ, ಆಚೆ ಹಾಕಿರ್ತಾರೋ ಅಂಥವರನ್ನ ಮತ್ತೆ ತಂದೆ ತಾಯಿಯನ್ನ ತಮ್ಮ ಮನೆಗೆ ಸೇರಿಸುವಂತ ಒಂದು ಕೆಲಸ ಇವತ್ತು ಸಂಘಟನೆಯ ಮೊದಲನೇ ಉದ್ದೇಶ ಆಗಿದೆ. ಎರಡನೆಯ ಉದ್ದೇಶ, ಗಂಡ ಹೆಂಡತಿ ಜಗಳವಾಡಿ ಕೋರ್ಟು ಕಚೇರಿವರೆಗೂ ಹೋದ ಅಂತ ವಿಷಯಗಳು ಏನಾದ್ರು ಇದ್ರೆ ಅಥವಾ ಏನಾದ್ರು ಮನಸ್ತಾಪಗಳಿತ್ತಂದ್ರೆ ಗಂಡ ಹೆಂಡತಿಯರನ್ನ ಮತ್ತೆ ಒಂದುಗೂಡಿಸುವಂತ ಕೆಲಸ ಇವತ್ತು ಸಂಘಟನೆಯ ಎರಡನೇ ಗುರಿಯನ್ನಾಗಿ ಮಾಡ್ತೇವೆ. ಮೂರನೇದಾಗಿ, ಯಾರಾದರೂ ಗೌಪ್ಯವಾಗಿ ಏನಾದರೂ ಬ್ಲ್ಯಾಕ್ ಮೇಲ್ ಅನ್ನ ಮಾಡುವಂಥದ್ದಿದ್ರೆ ಆ ಒಂದು ಬ್ಲ್ಯಾಕ್ ಮೇಲ್ ಮಾಡುವಂತ ವ್ಯಕ್ತಿಗಳಿಗೆ ಕಾನೂನಿನ ಪ್ರಕಾರವಾಗಿ ಶಿಕ್ಷೆಯನ್ನು ನೀಡಲಿಕ್ಕೆ ನಾವು ಮೂರನೇ ಗುರಿಯನ್ನ ಇಟ್ಕೊಂಡಿದ್ದೀವಿ. ನಾಲ್ಕನೇದಾಗಿ, ಇವತ್ತಿನ ಜಗತ್ತಿನಲ್ಲಿ ನಡೀತಾ ಇರುವಂತಹ ಪ್ರೀತಿ ಪ್ರೇಮ ವಿಷಯ ಕುರಿತು ತಂದೆ ತಾಯಿಗಳ ವಿರೋಧವಾಗಿ ಮಕ್ಕಳು ಓಡು ಹೋಗೋದಾಗ್ಲಿ ಅಥವಾ ಏನಾದ್ರೂ ಜೀವಕ್ಕೆ ಹಾನಿಯನ್ನು ಮಾಡಿಕೊಳ್ಳೋದಾಗ್ಲಿ ಇಂಥವ್ರು ಕಂಡು ಬಂದರೆ ದಯವಿಟ್ಟು ನಾವು ಪ್ರೇಮಿಗಳನ್ನ ಕುಲಂಕುಷವಾಗಿ ವಿಚಾರಣೆಯನ್ನು ಮಾಡಿಕೊಂಡು ನೋಡಿಕೊಂಡು ತಂದೆ ತಾಯಿಯವರ ಒಂದು ಒಪ್ಪಿಗೆಯನ್ನು ಪಡೆದು ಅವ್ರಿಗೆ ಮದುವೆ ಮಾಡಿಸುವಂತ ಒಂದು ವಿಚಾರವನ್ನ ನಾವು ಮಾಡ್ತಾ ಇದೀವಿ.
ಬಂಧುಗಳೇ, ಈ ಒಂದು ಸಂಘಟನೆಯ ಉದ್ದೇಶದಲ್ಲಿ ಒಂದು ಬಹುಮುಖ್ಯವಾದಂಥ ಒಂದು ಉದ್ದೇಶ ಇಟ್ಕೊಂಡು ಒಬ್ಬರು ನಮ್ಮ ಹತ್ರ ಬಂದಿದ್ರು. ಅವರು ಶ್ರೀಯುತ ಮರಿಸ್ವಾಮಿ ಧರ್ಮಣ್ಣ ಪೂಜಾರ್ ಅನ್ನೋರು. ಮೂಲತಃ ಅವರು ಗಜೇಂದ್ರಗಡದ ನಿವಾಸಿ. ಅವರ ಒಂದು ಉದ್ಯೋಗ ಅಂತಂದ್ರೆ ಪೋಸ್ಟ್ ಆಫೀಸಲ್ಲಿ, ಅಂಚೆ ಇಲಾಖೆ ಪೋಸ್ಟ್ ಆಫೀಸಲ್ಲಿ ಪೋಸ್ಟ್ಮ್ಯಾನ್ ಆಗಿ ಕೆಲಸ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರಿಗೆ ಅವರದ್ದೇ ಆದಂತಹ ಒಂದು ಇಲಾಖೆಯಲ್ಲಿ, ಕಚೇರಿಯಲ್ಲಿ ಅವರ ಒಂದು ಹಿರಿಯ ಅಧಿಕಾರಿಗಳು ನೆಟ್ವರ್ಕ್ ಮಾರ್ಕೆಟಿಂಗ್ ಅಂತ ಒಂದು ಕ್ಯೂನೆಟ್ ಅನ್ನೋ ಒಂದು ಹೆಸರಿನಲ್ಲಿ ಒಂದು ಒತ್ತಾಯಪೂರ್ವಕವಾಗಿ ಆಗಲು ಏನೋ ಒಂದು ಹಣದ ಒಂದು ಆಸೆಯನ್ನು ತೋರಿಸಿ 5 ಲಕ್ಷ ರೂಪಾಯಿಗಳನ್ನ ಒಂದು ವಂಚನೆಯನ್ನ ಮಾಡಿರ್ತಾರೆ. ಸರಿ ಸುಮಾರು ದಿನಗಳು ಕಳೆದ ನಂತರ ಕೂಡ ಅವರು ವಂಚನೆಕಾರರು ಯಾವುದೇ ಒಂದು ಅವರಿಗೆ ಉತ್ತರವನ್ನು ಕೊಡದೆ ಸುಮ್ಮನಾಗುತ್ತಾರೆ. ಇವರು ಕೂಡ ಯಾವುದೇ ರೀತಿಯಿಂದ ಪೊಲೀಸ್ ಠಾಣೆಗೆ ಎಲ್ಲೂ ಕೂಡ ದೂರನ್ನ ನೀಡದೇನೆ ನಮ್ಮ ಒಂದು ಸಂಘಟನೆಗೆ ಮೊರೆ ಹೋಗ್ತಾರೆ. ಹೇಗೆ ಮೊರೆ ಹೋಗ್ತಾರೆ ಅಂತಂದ್ರೆ, ನಮ್ಮ ಒಂದು ಸಂಘಟನೆಗೆ ಒಂದು ಮನವಿಯನ್ನ ನೀಡ್ತಾರೆ. ನಾನು ಮರಿ ಪೂಜಾರ್ ಧರ್ಮಣ್ಣ ಪೂಜಾರ್ ಇಂಥ ಒಂದು ಉದ್ಯೋಗದಲ್ಲಿ ನಾನು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ನನಗೆ ನನ್ನ ಒಂದು ಕಡೆ ನನ್ನ ಕುಟುಂಬ ಸಮಸ್ಯೆ ಕೂಡ ಇಲ್ಲಿ ಬರ್ತಾ ಇದೆ, ಇನ್ನೊಂದು ಕಡೆ ನಮ್ಮ ಉದ್ಯೋಗದಲ್ಲಿ ಹಣ ವಂಚನೆ ಕೂಡ ಆಗ್ತಾ ಇದೆ. ಏನು ಸಮಸ್ಯೆ ಬರ್ತಾ ಇದೆ ಅಂತಂದ್ರೆ, ನನ್ನ ಮುಖ್ಯ ಅಧಿಕಾರಿಗಳು ನನಗೆ 5 ಲಕ್ಷ ರೂಪಾಯಿಗಳನ್ನ ವಂಚನೆ ಮಾಡಿದ್ದಾರೆ. ಆ ಒಂದು ಪೈಕಿ ಪ್ರತಿ ತಿಂಗಳು ನಾನು 5 ಲಕ್ಷ ರೂಪಾಯಿನ ನಾನು ಬ್ಯಾಂಕಿಗೆ ಕಂತು ಕಂತಾಗಿ ತುಂಬ್ತಾ ಇದ್ದೀನಿ. ನನಗೆ ಬರುವಂಥ ಸಂಬಳವೇನು ಕಡಿಮೆ, ಅಂಥದ್ರಲ್ಲಿ ನಾನು ಕಂತನ್ನ ತುಂಬ್ತಾ ಇದ್ದೀನಿ. ಅದನ್ನ ವಿಷಯ ಗೊತ್ತಾದ ನಂತರ ನನ್ನ ಪತ್ನಿ, ನನ್ನ ಹೆಂಡತಿ ಜೊತೆಗೆ 1 ವರ್ಷದ ಮಗು ಕೂಡ ನನಗಿದೆ. ನನ್ನ ಪತ್ನಿ ಜೊತೆಗೆ ನನಗೆ ಪ್ರತಿದಿನ ಒಂದು ಏನಾಗ್ತದೆ ಅಂದ್ರೆ ನೋವು ಉಂಟಾಗುವಂಥ ಮಾತುಗಳು ಬರ್ತಾ ಇದ್ದಾವೆ. ನೀವು 5 ಲಕ್ಷ ರೂಪಾಯಿಗಳನ್ನ ಅದನ್ನ ನೀವು ಸರಿಪಡಿಸಿ, ನಾನು ಅಲ್ಲಿವರೆಗೂ ನಾನು ನಿಮ್ಮ ಜೊತೆಗೆ ಜೀವನ ಮಾಡಲಿಕ್ಕೆ ಸಾಧ್ಯವಿಲ್ಲ, ಇಷ್ಟರಲ್ಲಿ ನಮ್ಗೆ ಕಷ್ಟ ಆಗ್ತದೆ ಅಂತಂದು ಹೇಳಿ ಗಂಡನನ್ನ ಬಿಟ್ಟು ಹೆಂಡತಿ ತವರಿ ಮನೆಗೆ ಹೋಗಿದ್ದಾರೆ. ಸರಿ ಸುಮಾರು 9-10 ತಿಂಗಳು ಮೇಲಾಯ್ತು. ಇಂತಹ ಒಂದು ಸಮಸ್ಯೆಯನ್ನು ಇಟ್ಕೊಂಡು ನೊಂದುಕೊಂಡು ಮರಿಸ್ವಾಮಿಯವರು ನನ್ನ ಬಳಿ ಬರ್ತಾರೆ, ಒಂದು ಮನವಿಯನ್ನು ಕೊಡ್ತಾರೆ. ನನ್ನನ್ನ ನನ್ನ ಗಂಡ ಹೆಂಡತಿ ಇಬ್ಬರನ್ನ ತಾವು ತಮ್ಮ ವೇದಿಕೆಯಿಂದ ಒಂದು ಮಾಡಬೇಕು, ಜೊತೆಗೆ ನನಗೆ ವಂಚನೆ ಆದಂಥ ಹಣ ನನಗೆ ದೊರಕಿಸಿಕೊಡಬೇಕು ಅಂತ ನಾನು ಕೇಳಿದಾಗ ನಾವು ಅವರ ಒಂದು ಮನವಿಯನ್ನ ಸ್ವೀಕಾರ ಮಾಡಿಕೊಂಡಿವಿ. ಸ್ವೀಕಾರ ಮಾಡಿಕೊಂಡು ಸುಮಾರು ಸ್ವಲ್ಪ ದಿನಗಳ ಕಾಲ ಅದರ ಬಗ್ಗೆ ಕೂಲಂಕುಷವಾಗಿ ಚರ್ಚೆಯನ್ನು ಕೂಡ ಮಾಡಿದ್ವಿ. ಅಧಿಕಾರಿಗಳಿಗೆ ನಾನು ನೇರವಾಗಿ ಕಾಲ್ ಮಾಡುವ ಮುಖಾಂತರ ಕೂಡ ನಾನು ಅವರಿಗೆ ಸಂಪರ್ಕದಲ್ಲಿದ್ದೆ. ಒಂದೊಂದು ಸರ್ತಿ ನಾನು ಕಾಲ್ ಕೂಡ ಮಾಡಿದ್ದೆ. ಮರಿಸ್ವಾಮಿ ಅವರಿಗೆ ತಾವು ವಂಚನೆ ಮಾಡಿದ ಹಣ ದಯವಿಟ್ಟು ಹಿಂತಿರುಗಿಸಿ ಅಂತ ನಾನು ಹೇಳಿದೆ. ಅವರು ಮುಖ್ಯ ಅಧಿಕಾರಿಗಳು ಯಾವುದೇ ರೀತಿಯಿಂದ ಅವರು ಪ್ರತಿಕ್ರಿಯೆ ನೀಡಲಿಲ್ಲ ಅಂತ ಹೇಳ್ಬೋದು. ಬಹುಶಃ ನನಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಇಂತಹ ಒಬ್ಬ ಅಧಿಕಾರಿಗಳು, ಸರ್ಕಾರಿ ಸಂಬಳವನ್ನು ಪಡಿತಾ ಇರುವಂಥ ಅಧಿಕಾರಿಗಳು ಸರ್ಕಾರದ ಸಂಬಳ ಸಾಲದೆ ಇಂತಹ ಒಂದು ಬೇರೆ ಬೇರೆ ವಿಷಯಗಳಿಗೆ ಕೈ ಹಾಕಿ ಹಣದ ಆಸೆಗೆ ಮತ್ತೊಬ್ಬರ ಜೀವನ ಹಾಳು ಮಾಡೋದು ಸೂಕ್ತವಲ್ಲ ಅಂತ ನನಗನ್ಸುತ್ತದೆ. ಹಾಗಾಗಿ ಇವತ್ತು ನಾವು ಸಮಾಜದಲ್ಲಿ ಸಾಕಷ್ಟು ರೀತಿಯ ಪ್ರಕರಣಗಳನ್ನು ನಾವು ಕೂಡ ನೋಡ್ತಾ ಇದೀವಿ ಬಂಧುಗಳೇ. ಇಲ್ಲಿ 5 ಲಕ್ಷ ರೂಪಾಯಿ ವಂಚನೆ ಆಗಿದ್ದು ಒಂದು ಕಡೆ ನೋಡಿದ್ರೆ, ಗಂಡ ಹೆಂಡತಿ ಬೇರೆ ಬೇರೆ ಆದ ವಿಷಯವನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಹಾಗಿದ್ರೆ ಗಂಡ ಹೆಂಡತಿ ಒಂದು ಮಾಡಬೇಕು ಅಂದ್ರೆ ಇಲ್ಲಿ ಮುಖ್ಯವಾದದ್ದು ಏನು ಅಂತಂದ್ರೆ, ವಂಚನೆ ಆದಂತ 5 ಲಕ್ಷ ರೂಪಾಯಿಗಳನ್ನ ವಾಪಸ್ ಕೊಡಿಸುವಂತ ಕೆಲಸ ಮಾಡಬೇಕು. ವಾಪಸ್ ಕೊಡಿಸ್ಬೇಕು ಅಂತಂದ್ರೆ ನನಗೆ ಪೊಲೀಸ್ ಇಲಾಖೆಯ ಒಂದು ಸಹಾಯ ಬಹು ಮುಖ್ಯವಾದದ್ದು. ಹಾಗಾಗಿ ನಾನು ಮರಿಸ್ವಾಮಿಯರನ್ನ ಕರೆದುಕೊಂಡು ಜೊತೆಗೆ ನನ್ನ ಸಂಘಟನೆಯ ವಕೀಲರು ಕೂಡಿಕೊಂಡು ಪೊಲೀಸ್ ಕಂಪ್ಲೇಂಟ್ ಅನ್ನ ನೀಡಲಿಕ್ಕೆ ನಾವು ಮುಂದಾಗ್ತೀವಿ. ಹುಬ್ಬಳ್ಳಿಯಲ್ಲಿರುವಂತಹ ವಿದ್ಯಾನಗರ ಪೊಲೀಸ್ ಸ್ಟೇಷನ್ಗೆ ನಾವು ಹೋಗ್ತೀವಿ. ಅಲ್ಲಿ ಇರುವಂಥ ಇನ್ಸ್ಪೆಕ್ಟರ್ ಗೌಳಿ ಅಂತ ಇದ್ದಾರೆ. ಅವ್ರ ಬಳಿ ನಾವು ಹೋಗಿ ಒಂದು ಕಂಪ್ಲೇಂಟ್ ಅನ್ನ ನೀಡ್ತೇವೆ. ಕಂಪ್ಲೇಂಟ್ ಅನ್ನ ನೀಡಿದಾಗ ಆ ಕಂಪ್ಲೇಂಟ್ ಅನ್ನ ಸ್ವೀಕಾರ ಮಾಡ್ತಾರೆ. ಆದರೆ ಕಂಪ್ಲೇಂಟ್ಗೆ ಯಾವುದೇ ರೀತಿಯಿಂದ ಒಂದು ರಿಸೀವ್ಡ್ ಇಲ್ಲ, ಪ್ರತಿ ಉತ್ತರ ಏನೂ ಕೂಡ ಇಲ್ಲ. ನಾವು ಸಂಘಟನೆಯಿಂದ ಬಂದಿದ್ದೀವಿ ಸರ್, ದಯವಿಟ್ಟು ಇದಕ್ಕೆ ಒಂದು ನ್ಯಾಯವನ್ನು ಒದಗಿಸಿಕೊಡಿ ಅಂತ ನಾವು ಅವ್ರ ಹತ್ರ ಹೋದಾಗ ಅದರಲ್ಲಿ ಮುಖ್ಯವಾದದ್ದು ಏನಿತ್ತು ಅಂದರೆ, ಮರಿಸ್ವಾಮಿಯವರು ಪರಿಶಿಷ್ಟ ಜಾತಿಗೆ ಹೊಂದಿದವರಾಗಿರ್ತಾರೆ, SC caste ಆಗಿರ್ತದೆ. ಅವರಿಗೆ ನಿಂದನೆಯನ್ನು, ಜಾತಿ ನಿಂದನೆ ಕೂಡ ಮಾಡಿದ್ದಾರೆ. ಹಾಗಾಗಿ ಈ ಆರೋಪಿಗಳ ಮೇಲೆ ಒಂದು FIR ಮಾಡಬೇಕು ಅಂತ ನಾವು ಇನ್ಸ್ಪೆಕ್ಟ್ರಲ್ಲಿ ಮನವಿಯನ್ನು ಮಾಡಿಕೊಂಡಾಗ ಕಂಪ್ಲೇಂಟನ್ನು ತೆಗೆದುಕೊಂತಾರೆ. ತೆಗೆದುಕೊಂಡ ನಂತರ ಆಯಿತು, ನಾನು ಅವ್ರಿಗೆ ಕರೆಸ್ತೀನಿ, ಮಾತಾಡ್ತೀನಿ ಅಂತಾರೆ. ನೀವು ಹೋಗಿ ಸರ್, ನಾವು ಮಾತಾಡ್ತೀನಿ ಅಂದಾಗ ನಾವು ಆಯಿತು ಸರ್ ನೋಡಿ ಮಾತಾಡಿ. ಒಂದು ದಿನ ಕಳೆಯುತ್ತೆ, 2 ದಿನ ಕಳೆಯುತ್ತೆ, ಸತತವಾಗಿ 4-5 ದಿನಗಳ ನಿರಂತರವಾಗಿ ನಾವು ಹೋಗ್ತೇವೆ. 4-5 ದಿನಗಳಾದ ನಂತರ ಸರ್ ಈಗ ಹೋಳಿ ಹಬ್ಬ ಇದೆ, ಹೋಳಿ ಹಬ್ಬ ಆದ ನಂತರ ಅವರನ್ನು ಕರೆಸ್ತೀವಿ. ಅಲ್ಲ, ಹೋಳಿ ಹಬ್ಬ ಆದ ನಂತರ ಕರೆಸ್ತೀವಿ, ಯಾಕೆ ಉದ್ದೇಶ ಏನು ಅವಾಗ ಇವಾಗ ಕರ್ಸೋದಕ್ಕೆ? ನಾವೊಂದು FIR ಕೊಡ್ಲಿಕ್ಕೆ ಅಂತ ಬಂದಿದ್ದೀವಿ. FIR ಅಂತ ಬಂದಾಗ FIR ಮಾಡಲೇಬೇಕು ಖಡಾಖಂಡಿತವಾಗಿ. ಜೊತೆಗೆ ನಾವು ಒಬ್ಬ ವಕೀಲನ್ನು ಕೂಡ ಕರ್ಕೊಂಡೋಗಿದ್ದೀವಿ. ಒಬ್ಬ ಇನ್ಸ್ಪೆಕ್ಟರ್ ಆದವರು ವಿಚಾರಣೆ ಮಾಡೋಕ್ಕಿಂತ ಮುಂಚೆ ಆಲೋಚನೆ ಮಾಡಬೇಕು. ಒಬ್ಬ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಲಿ, ಒಬ್ಬ ಮಾಧ್ಯಮದವರಾಗಲಿ, ಒಬ್ಬ ವಕೀಲರಾಗಲಿ ಇಲ್ಲಿವರೆಗೂ ಬಂದು ಒಂದು ದೂರನ್ನು ನೀಡ್ತಾ ಇದ್ದಾರೆ ಅಂತಂದ್ಮೇಲೆ ನಾವು ಅದನ್ನು ಕೂಲಂಕುಷವಾಗಿ ವಿಚಾರಣೆ ಮಾಡಿಕೊಂಡು ಕಂಪ್ಲೇಂಟನ್ನು ದಾಖಲು ಮಾಡಿಸ್ಕೋಬೇಕು ಅನ್ನೋದು ಅವರಿಗೆ ಒಂದು ಜ್ಞಾನ ಬರಬೇಕಾಗಿತ್ತು. ಅದು ಯಾಕೋ ಏನೋ ಸ್ವಲ್ಪ ಕಾಲ ವಿಳಂಬ ಮಾಡಿದರು. 4 ದಿನ ಆದ ನಂತರ ಮತ್ತೆ ಅವರು ಹೇಳ್ತಾರೆ, ಹೋಳಿ ಹಬ್ಬ ಇರೋದ್ರಿಂದ ಮತ್ತೆ ನಾವು ಇನ್ನೊಂದು 2 ದಿನ ಬಿಟ್ಟು ಬರ್ರಿ ಸರ್, ಡೆಫಿನೆಟ್ಲಿ ನಾಳೆಗೆ ನಾವು ಖಂಡಿತವಾಗ್ಲೂ ನಾನು ಅವ್ರನ್ನ ಕರೆಸ್ತೀವಿ. ಅಲ್ಲ ಸರ್, ನೀವು ಕರೆಸೋದಷ್ಟೇ ಯಾಕೆ ವಿಳಂಬ ಮಾಡ್ತಾಯಿದ್ರೆ? ಇಲ್ಲ, ಅವರು ಗೌರ್ಮೆಂಟ್ ಜಾಬ್ ಮಾಡೋರು, ಅವ್ರು ಸಂಡೇ ಮಾತ್ರ ರಜೆ, ಅವಾಗ ಫ್ರೀ ಆಗ್ತಾರೆ. ಅಂದರೆ ಅವರು ಗೌರ್ಮೆಂಟ್ ಜಾಬ್ ಮಾಡೋರು ಸಂಡೇ ಮಾತ್ರ ಫ್ರೀ ಆಗ್ತಾರೆ ಅಂದರೆ ನಾವೇನು ನಮಗೆ ಮಾಡಲಿಕ್ಕೆ ಕೆಲಸ ಏನೂ ಇಲ್ವಾ ನಮಗೆ? ನಾವು ಪ್ರತಿದಿನ ಸ್ಟೇಷನ್ ಅವರು, ನಾವು ವಕೀಲರು, ನಾವು ಎಲ್ಲ ಓಡಾಡ್ಕೊಂತಿದ್ದೀವಿ. ಆದರೆ ಅವರು ಬಂದು ಹೋಗ್ಲಿಕ್ಕೆ ಒಂದು ವಾರಕ್ಕೆ ಒಬ್ಬೊಬ್ಬರನ್ನ ಬೇಕಾಯ್ತು. 4 ಜನರ ಮೇಲೆ ನಾವು ಇವತ್ತು ಕಂಪ್ಲೀಟ್ ಮಾಡಿದ್ವಿ. 4 ಜನ ಮಾಡ್ಬೇಕಂತಾರೆ ಒಬ್ಬೊಬ್ಬ ವ್ಯಕ್ತಿನ ಕರ್ಸ್ಕೊಳಕ್ ಒಂದೊಂದು ವಾರ ತಗೊಂಡ್ರು, ಒಬ್ಬೊಬ್ರು ವಾರ. ಸರಿ ಆಯ್ತು ನೋಡೋಣ ಅಂತ ಮತ್ತೆ ಹೋಳಿ ಹಬ್ಬ ಮುಗಿದ ನಂತರ ಮತ್ತೆ ನಾವು ಭೇಟಿಯನ್ನು ನೀಡಿದ್ವಿ. ಭೇಟಿಯನ್ನು ನೀಡಿದಾಗ 5-6 ದಿನಗಳ ನಂತರ ಇನ್ಸ್ಪೆಕ್ಟರ್ ಗೌಳಿ ಅವರು ಹೇಳ್ತಾರೆ, ಸರ್ ಇದು ಆ್ಯಕ್ಚುಲಿ ಈ ಕೇಸು ಇಲ್ಲಿ ಈ ಸ್ಟೇಷನ್ಗೆ ಬರೋದಿಲ್ಲ, ನಾನೇನೋ ತಾವು ರಾಜ್ಯಾಧ್ಯಕ್ಷರಿದ್ದೀರಿ, ಒಬ್ಬ ವಕೀಲರಿದ್ದೀರಿ, ತಮ್ಮ ಮುಖ ನೋಡಿಕೊಂಡು ನಾನು ಇದನ್ನು ಕೇಸ್ ತಗೊತಾ ಇದ್ದೀನಿ, ಕಂಪ್ಲೇಂಟ್ ತೆಗೆದುಕೊಳ್ತಾ ಇದ್ದೀನಿ ಒಂದು ವಿಚಾರದಲ್ಲಿ ಹೇಳಿದರು. ಕಂಪ್ಲೇಂಟನ್ನು ತೆಗೆದುಕೊಂಡ ನಂತರ ಅದನ್ನು FIR ಮಾಡಲೇಬೇಕಾಗಿತ್ತು, ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ? ಇದೊಂದು ನಮಗೆ ಪ್ರಶ್ನೆ ಕಾಡಲಿಕ್ಕೆ ಶುರುವಾಯಿತು, ಯಾಕೆ ಮಾಡಲಿಲ್ಲ ಅಂತ. ಮೊನ್ನೆ ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಎಷ್ಟೊಂದು ಬೇಜವಾಬ್ದಾರಿತನ ತಮ್ಮ ಕರ್ತವ್ಯ ನಿಷ್ಠೆಯಲ್ಲಿ ತೋರಿಸ್ತಾ ಇದ್ದಾರೆ ಅಂತಂದ್ರೆ ನಮ್ಗೆ ಹೇಳೋದಕ್ಕೆ ನಿಜವಾಗ್ಲೂ ನಾಚಿಕೆ ಬರ್ತಾ ಇದೆ.
ಒಬ್ಬ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಇಂಥ ಒಬ್ಬ ಒಳ್ಳೆ ಅಧಿಕಾರಿ ನಮ್ಮ ಭಾಗಕ್ಕೆ ಬಂದಿದ್ದು ನಮಗೆ ನಿಜವಾಗ್ಲೂ ಸಂತೋಷದ ವಿಷಯ ಅಂತಾನೆ ಹೇಳ್ಬೋದು. ಅಂಥ ಒಬ್ಬ ಅಧಿಕಾರಿ, ಅಂಥ ಒಬ್ಬ ಸ್ಟ್ರಿಕ್ಟ್ ಆಗಿರುವ ಅಂಥ ಅಧಿಕಾರಿ ಬಂದ ಮೇಲೇನೂ ಕೂಡ ಇವ್ರು ಯಾವುದೇ ರೀತಿಯಿಂದ ಭಯ ಬರ್ತಾ ಇಲ್ಲ. ನಾವು ಸ್ಪಷ್ಟವಾಗಿ ಹೇಳಿದ್ವಿ, ಸರ್ ತಾವು ಕಂಪ್ಲೇಂಟ್ ತಗೋದೆ ಹೋದ್ರೆ ಅಥವಾ ಆಗದೆ ಇದ್ರೆ ಬಿಟ್ಬಿಡಿ, ಏನು ತೊಂದ್ರೆ ಇಲ್ಲ, ನೀವು 4-5 ದಿನ ಆಯ್ತಲ್ಲ, ಓಕೆ, ನೀವು ನಮಗೆ ಒಂದು ಹಿಂಬರ ಕೊಟ್ಬಿಡಿ, ನಾವು ನೀವು ಯಾವ ಸ್ಟೇಷನ್ಗೆ ಹೋಗ್ತೀರೋ ಹೇಳ್ತೀರೋ ನಾವು ಆ ಸ್ಟೇಷನ್ಗೆ ನಾವು ಹೋಗ್ತೀವಿ ಅಂತ ನಾವು ಹೇಳಿದ್ವಿ. ಸುಮ್ಮನೆ ನಮ್ಮನ್ನ ಅಲ್ದಾಡಿಸ್ಬೇಡಿ ಅಂತ. ಆದರೂ ಕೂಡ ನಾವು ನಿರಂತರವಾಗಿ ಹೇಳ್ತಾ ಇದ್ವಿ, ಹಿಂಬರ ಕೊಡಿ ಸರ್, ನಾವು ಹೋಗ್ತೀವಿ ಬೇರೆ ಸ್ಟೇಷನ್ಗೆ, ಅದು ಎಲ್ಲಿ ಸಂಬಂಧಪಡ್ತೋ ಅಲ್ಲಿ ಹೋಗ್ತೇವೆ. ಯಾಕೆ ಸುಮ್ಮನೆ ನಮ್ಮನ್ನ ಸರಿ ದಾರಿಗೆ ತೋರದೆ ತಪ್ಪು ದಾರಿಯನ್ನು ಹಿಡಿಯುವ ಹಾಗೆ ಮಾಡಿದ್ರು? ನಮ್ಗೆ ಅದು ಬೇಸರದ ಸಂಗತಿ ಅಂತಾನೆ ಹೇಳ್ಬೋದು. ನಾವು ನಿಮ್ಮ ಕಂಪ್ಲೇಂಟ್ ತಗೊಳಕ್ ಆಗೋದಿಲ್ಲ, ಇದು ಕಂಪ್ಲೇಂಟ್ ಇಲ್ಲಿ ಬರೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಾರೆ. ಇಲ್ಲಿ ಬರೋದಿಲ್ಲ. ಸ್ವಾಮಿ, ಮಾನ್ಯ ಇನ್ಸ್ಪೆಕ್ಟರ್ ಅವರೇ, ನಿಮಗೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಕಂಪ್ಲೇಂಟ್ ತಗೊಳಕ್ ಆಗ್ತಾ ಇಲ್ಲ ಅಂತಂದ ಮೇಲೆ ತಾವ್ ಯಾಕೆ ಇಷ್ಟೊಂದು ಕಾಲವನ್ನ ವಿಳಂಬವನ್ನ ಮಾಡಿದ್ರಿ? ನಮ್ಮನ್ನು ಯಾಕೆ ನೀವು ಸತತವಾಗಿ ನೀವು 25 ದಿನಗಳ ಕಾಲ ನೀವು ನಮ್ಮನ್ನು ಸಮಯ ವ್ಯರ್ಥವನ್ನ ಮಾಡಿದ್ರಿ? ಬೇಡ ಅಂದ್ರೆ ನಾವು ಹೋಗ್ಬಿಡ್ತಾ ಇದ್ವಲ್ಲ ನೇರವಾಗಿ, ಅಲ್ಲೇ ನೇರವಾಗಿ ಹೋಗ್ತಾ ಇದ್ವಿ. ಒಂದು ಕಡೆ ವಿಚಾರ ಈ ರೀತಿ ಆತಂದ್ರೆ, ಸರಿ ಸುಮಾರು 8 ದಿನ ನಂತರ ಅಲ್ಲಿ ಇರುವಂತ police PSI sub inspector Shrimant ಅವರಿದ್ದಾರೆ. ನನ್ನನ್ನ ಸ್ಟೇಷನ್ನಿಂದ ಹೊರಗೆ ಬಂದಾಗ ಮತ್ತೆ ನನ್ನನ್ನ ಬರಮಾಡ್ಕೋತಾರೆ, ಅಧ್ಯಕ್ಷರೇ ಸ್ವಲ್ಪ ಬನ್ನಿ ಇಲ್ಲಿ ಅಂತ. ನಾನು ವಿಚಾರ ಮಾಡಿದೆ, ಯಾಕೆ ಸರ್ ಏನಾಯ್ತು? ಏನಿಲ್ಲ, ನನಗೆ ಒಂದು ಕಂಪ್ಲೇಂಟ್ ಅನ್ನು ಕೊಡ್ರಿ. ಅರೆ ನಾನು ಹೇಳಿದ ಕಂಪ್ಲೇಂಟ್ ಕೊಟ್ಟು 5-6 ದಿನ ಒಂದು ವಾರ ಆಯ್ತು ಸರ್, ಕಂಪ್ಲೇಂಟ್ ಕೊಟ್ಟಿದ್ದೀನಲ್ಲ ಅಂತಂದು. ಸರ್ ಕಂಪ್ಲೇಂಟು ಎಲ್ಲಿದೆಯೋ ಏನೋ ಗೊತ್ತಿಲ್ಲ, ಕಳೆದು ಹೋಗಿದೆ. ಒಂದು ಸಂಘಟನೆಯ ರಾಜ್ಯಾಧ್ಯಕ್ಷ ಬಂದು, ಒಬ್ಬ ವಕೀಲರು ಬಂದು, ಒಬ್ಬ ಮೀಡಿಯಾದವಾಗಿ ಅಲ್ಲಿವರೆಗೂ ಹೋಗಿ ಒಂದು SC/ST case complaint ಅನ್ನ ಕೊಟ್ಟಂತ ಕಂಪ್ಲೇಂಟು ಇವರು 5-6 ದಿನದ ನಂತರ ಮತ್ತೊಂದು ಮರು ಕಂಪ್ಲೇಂಟ್ ಅನ್ನು ಕೊಡ್ರಿ ಕಳೆದಿದೆ ಅಂತಂದ್ರೆ ಎಷ್ಟೊಂದು ಬೇಜವಾಬ್ದಾರಿಯಾಗಿ ಇವತ್ತು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಪೊಲೀಸ್ ಇಲಾಖೆಯವರು. ಇದು ಮಾಡಿರೋದು ಮೊದಲೇದು ನಾ ತಪ್ಪು ಮಾಡ್ಬೇಕಾಗಿ ತಪ್ಪು ಮಾಡಿದೆ, ಅವಾಗಲೇ ನಾನು ಅವ್ರ ಮೇಲೆ ಆಕ್ಷನ್ ತಗೋಬೇಕಾಗಿತ್ತು. ಇರಲಿ, ಒಂದು ಅವಕಾಶ ಕೊಡ ಅಂತ FIR case ಮಾಡ್ಲಿ ಅಂತ ಕಂಪ್ಲೇಂಟ್ ಕೊಟ್ಟದನ್ನು ಕಳೆದಿದ್ದಾರೆ. ಮೊದಲನೇ ದೊಡ್ಡ ತಪ್ಪಿದು. ಎರಡನೇ ಕಾಪಿ ಕೊಟ್ಟಿದ್ದೀನಿ. ತದನಂತರವೂ ಕೂಡ 15 ದಿನಗಳ ಕಾಲ ನಿರಂತರವಾಗಿ ನಮ್ಮನ್ನು ಅಲೆದಾಡುವ ಹಾಗೆ ಮಾಡಿದ್ದಾರೆ. ಕೊನೆಯ ಗಳಿಗೆಯಲ್ಲಿ ನಾಳೆ ಫೈನಲ್ ಸರ್, ನಾಳೆ ಎಷ್ಟೊತ್ತಿದ್ರು ಅವ್ರನ್ನ ಕರೆಸ್ತೀನಿ, ಮಾತಾಡ್ಬಿಡ್ತೀನಿ, ನೋಡೋಣ, ಕರೆಸ್ತೀನಿ. ಅರೆ ಮಾತಾಡ್ತೀನಿ, ಕರೆಸ್ತೀನಿ, ನೋಡ್ತೀನಿ, ಯಾಕ್ರಿ ಸ್ವಾಮಿ ಆಗೋದಿಲ್ಲ ಅಂತನೂ ಹೇಳ್ತೀರಿ, ಈ ಕಡೆ ಕರೆಸ್ತೀನಿ ಅಂತನೂ ಹೇಳ್ತೀರಿ. ಇವತ್ತು ಒಬ್ಬ ಅಧಿಕಾರಿಯಾಗಿ, ಒಬ್ಬ ಅಂಚೆ ಇಲಾಖೆ ಅಧಿಕಾರಿಯನ್ನ ಒಂದು ಫೋನ್ ಮಾಡಿದ್ರು ಕೂಡ ಬರ್ತಾರೆ, ಎಲ್ಲೇ ಇದ್ರೂ ಕೂಡ ಫೋನ್ ಮಾಡಿದ್ರು ಬರ್ತಾರೆ. ಅಂಥ ಒಬ್ಬರನ್ನ, ಅಪರಾಧಿ ಸ್ಥಾನದಲ್ಲಿರೋರನ್ನ ತಾವು ಕರೆದುಕೊಂಡು ಬರಲಿಕ್ಕೆ ಒಬ್ಬ PCಯನ್ನ ನೇಮಕ ಮಾಡ್ತೀರಿ. ಆ PC ಒಂದು ವಾರದಲ್ಲಿ ನಂತರ ಒಂದೊಂದು ಸರ್ತಿ ಹೋಗ್ತಾರೆ, ಹೋಗಿ ಅವ್ರಿಗೆ ಒಂದು ಮಾತಾಡ್ಕೊಂಡು ಕರ್ಕೊಂಡು ಬರೋದು, ಈ ರೀತಿ ಎಲ್ಲ ಮಾಡ್ತಾರೆ. ಇನ್ಸ್ಪೆಕ್ಟರ್ ಅವರು ನಮಗೆ ಏನ್ ಹೇಳಿಕೆಯನ್ನು ಕೊಡ್ತಿದ್ರು, ಸರ್ ನೀವು ಇವತ್ತು ಹೋಗ್ರಿ, ನಾಳೆ ನಿಮಗೆ ಫೋನ್ ಮಾಡ್ತೀನಿ, ಕರ್ಸ್ಕೊಂತೀನಿ. ನಾನು ನೇರವಾಗಿ ಹೇಳಕ್ಕೆ ಇಷ್ಟಪಡ್ತಿದ್ದೆ, ಸರ್ ನೀವು ನನಗೆ ಕಾಲ್ ಮಾಡಲ್ಲ, ನನ್ನ ಕರೆಸ್ಕೊಳ್ಳಲ್ಲ. ನಾನು ನೇರವಾಗಿ ಹೇಳಿದ್ದೀನಿ, ನನ್ನ ಹತ್ರ ಸಾಕಷ್ಟು ಅವರ ಒಂದು ವಿಡಿಯೋಗಳು, ಸಾಕ್ಷಿ ಆಧಾರಗಳು ನನ್ನ ಹತ್ರ ಎಲ್ಲ ರೆಕಾರ್ಡ್ಸ್ ನನ್ನ ಹತ್ರ ಇದ್ದಾವೆ, ಅದನ್ನು ನಾನು ಬಹಿರಂಗಪಡಿಸ್ತೀನಿ. ಇಂತಹ ಒಂದು ಸಂದರ್ಭದಲ್ಲೂ ಕೂಡ ಅಲ್ದಾಡಿಸ್ತಾರಲ್ಲ, ನಮ್ಮಂಥ ವ್ಯಕ್ತಿಗಳನ್ನ ಅಲ್ದಾಡಿಸ್ತಾರಲ್ಲ, ಇವ್ರಿಗೆ ತಕ್ಕ ಪಾಠ ಕಲಿಸ್ಬೇಕು. ಏನ್ ಮಾಡಬೇಕು? ನಾನು ಹೇಳಿದ್ದೆ ಅವ್ರಿಗೆ, ಸರ್ ತಾವು ದಯವಿಟ್ಟು ನಮ್ಮನ್ನ ಅಲ್ದಾಡಿಸುವಂಥ ಕೆಲಸ ಮಾಡಬೇಡಿ, ಇಲ್ಲ ಅಂತಂದ್ರೆ ನಾವು ಮೇಲಾಧಿಕಾರಿ ಗಮನಕ್ಕೆ ತಗೊಂಡ್ಬರ್ತೇವೆ, ಮಾನ್ಯ ಪೊಲೀಸ್ ಕಮಿಷನರ್ ಅವ್ರ ಹತ್ರ ನಾವು ಹೋಗ್ತೇವೆ, ನಾವು ಇನ್ನೇನು ನಿರಂತರ ಹೋಗ್ಲೇಬೇಕು ಅಂತ ನಾವು ವಾಹನವನ್ನು ತೆಗೆದು ಪ್ರಾರಂಭ ಮಾಡಿ ಹೋಗಬೇಕು ಅನ್ನೋದ್ರಲ್ಲಿ ಮತ್ತೆ ನಮ್ಮನ್ನು ಅಲ್ಲಿ ಸ್ಟೇಷನ್ ಕರ್ತಾರೆ. ಅವಾಗ ಪೊಲೀಸ್ PSI ಅವರು ಬರ್ತಾರೆ, ಎಂಟ್ರಿ ಹಾಕಾರ. ನಾವು ಹೊರಗಡೆ ಹೋಗ್ಬೇಕು ಅನ್ನೋದ್ರಲ್ಲಿ ಇವ್ರು ಬರ್ತಾರೆ. ನಾವು PSI ಶ್ರೀಮಂತರು ಕೂಡ ನಾವು ಹೇಳ್ತೇವೆ, ಸರ್ ನಾನು ಸದ್ಯ ಈಗ ಪೊಲೀಸ್ ಕಮಿಷನರ್ ಆಫೀಸಿಗೆ ಹೋಗ್ತಾ ಇದ್ದೆ, ನೀವು ಜಸ್ಟ್ ಹಿಂಗೆ ಬಂದ್ರಿ ಅಂತ ಅವರು ರಿಕ್ವೆಸ್ಟ್ ಮಾಡ್ಕೊಂಡ್ರು. ಇಲ್ಲ ಸರ್, ಸಾರಿ ಸರ್, ನಾನು ಹೇಳ್ತೇನೆ, ಖಂಡಿತವಾಗ್ಲೂ ನಮ್ಮ ಅಧಿಕಾರಿ ಮೇಲಾಧಿಕಾರಿಗೆ ಹೇಳ್ತೇನೆ, ಖಂಡಿತವಾಗ್ಲೂ ಅದು ಏನಾರು ಮಾಡೋಣ. ಅಷ್ಟು ಆದ ಮೇಲೂ ನಾನು 5-6 ದಿನಗಳು ಮತ್ತೆ ಅದು ನಿರಂತರವಾಗಿ ಹೋಯ್ತು. ಅಪರಾಧಿ ನಿರಪರಾಧಿ, ಅಪರಾಧಿ ಸ್ಥಾನದಲ್ಲಿ ಏನಿದ್ರು ಕೂಡ ಇವತ್ತು ಪೊಲೀಸ್ ಇಲಾಖೆಯವರು ಸಾಕ್ಷಿ ಆಧಾರಗಳನ್ನ ಕೇಳ್ತೀರ. ಪೊಲೀಸ್ ಇಲಾಖೆಯವರು ಏನು ಸಾಕ್ಷಿ, ಬೈದಿದಾನ, ಬಿಟ್ಟಿದಾನ, ಮಾತಾಡಿದಾನ, ಹೊಡೆದಾನ, ಕೇಳಿದಾನ, ಎಲ್ಲದಕ್ಕೂ ಸಾಕ್ಷಿ ನಮ್ಮನ್ನ ಕೇಳ್ತೀರಿ. ಇವತ್ತು ಸಾಕ್ಷಿ ಇಲ್ದೇನೆ ನೀವು ಕೂತಿದ್ದೀರಿ, ಇವತ್ತು ಸಾಕ್ಷಿ ಇಲ್ದೇನೆ ನೀವು ಕೂತಿದ್ದೀರಿ. ಏನ್ ಸಾಕ್ಷಿ? ಒಂದು CCTV ಇಲ್ಲ ನಿಮ್ಮಲ್ಲಿ, ಒಂದು ಮುಖ್ಯ ಅಧಿಕಾರಿಗಳಲ್ಲಿ. ಸಾರ್ವಜನಿಕರು ಹೆಂಗೆ ಹೇಳಕ್ಕೆ ಸಾಧ್ಯ ಆಗ್ತದೆ?
ಇಂತಹ ಒಂದು ಪರಿಸ್ಥಿತಿ ಇನ್ಸ್ಪೆಕ್ಟರ್ ಅವರು ತಂದಿದ್ದಾರೆ ಗೌಳಿಯವರು. ಅರೆ, ಅವ್ರದ್ದು ಕೂಡ ಒಂದು ಕಾಲ್ ರೆಕಾರ್ಡಿಂಗ್ ತೆಗೆಸ್ರಿ, ಗೊತ್ತಾಗುತ್ತೆ. ನಮ್ಮನ್ನ ಅಧ್ಯಕ್ಷರೇ ನೀವು ಹೋಗ್ರಿ, ನಾವು ಫೋನ್ ಮಾಡಿ ಕರೆಸ್ತೀವಿ ಅಂತ ಹೇಳಿದವರು 4 ದಿವಸಕ್ಕೆ ಒಂದು ದಿವಸಕ್ಕೆ ಒಂದು ಸರ್ತಿ ಅವ್ರು ಕಾಲ್ ಮಾಡಲ್ಲ, ನಾವಾಗಿ ಕಾಲ್ ಮಾಡಬೇಕು. ಆದ್ರೆ ಯಾರು ಅಪರಾಧಿ ಸ್ಥಾನದಲ್ಲಿದ್ದಾರೆ, ನಾವು ಯಾರನ್ನ ಕಂಪ್ಲೇಂಟ್ ಕೊಟ್ಟಿದೀವೋ ಅವ್ರ ಜೊತೆ ಮಾತ್ರ ನಿರಂತರವಾಗಿ ಒಂದು ಲೈನ್ ಮುಖಾಂತರ ಇದ್ದಾರೆ. CDR ತೆಗಸ್ರಿ, ಮೊನ್ನೆ ಪೊಲೀಸ್ ಕಮಿಷನರ್ ಅವರೇ, CDR ತೆಗಸ್ರಿ. ನಮ್ಮ ಜೊತೆ ಇನ್ಸ್ಪೆಕ್ಟರ್ ಅವರು, PS ಅವರು ನಮ್ಮ ಜೊತೆ ಎಷ್ಟು ಮಾತನಾಡಿದ್ದಾರೋ, ಅವ್ರ ಜೊತೆಗೆ ಎಷ್ಟು ಮಾತನಾಡಿದ್ದಾರೋ ಅದನ್ನ ಒಂದು CDR ತೆಗಸ್ರಿ, ಗೊತ್ತಾಗುತ್ತೆ ಇಲ್ಲಿ ಏನು ಸಮಸ್ಯೆ ಇಲ್ಲಿ ಉದ್ಭವ ಆಗಿದೆ ಅನ್ನೋದನ್ನ ನೇರವಾಗಿ ನೋಡ್ಕೋಬಹುದು. ಜೊತೆಗೆ ಕೊನೆಯ ಹಂತದಲ್ಲಿ ಹೇಳ್ತಾರೆ, ಇಲ್ಲ ಸರ್, ನಿಮ್ದೊಂದು ಈ ಒಂದು ಕಂಪ್ಲೇಂಟ್ ಅನ್ನ ನಾವು ACP ಅವ್ರಿಗೆ ನಾವು ಹೇಳಿದೀವಿ, ನಾಳೆ ಖಂಡಿತವಾಗ್ಲೂ ಬರ್ತಾರೆ. ನಾಳೆ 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 ಅನ್ನುತ್ತಾ ಯಾವಾಗ ಬರ್ತಾರೆ? 2 ದಿವಸ 3 ದಿವಸ ನಾವು ನೋಡಿದ್ವಿ. ಅಲ್ಲಿವರೆಗೂ ಬರದೇ ಇದ್ದ ಕಾರಣ ನಮಗೆ ಅತಿ ಉದ್ರೇಕವಾಗಿ ಕೋಪ ಬಂದ ಕಾರಣ ನಾವು ಈ ಒಬ್ಬ ಇನ್ಸ್ಪೆಕ್ಟರ್ ವಿರುದ್ಧ ನಾವು ಕ್ರಮವನ್ನು ಜಾರಿಗೆ ತರಬೇಕು, ಮಾನ್ಯ ಪೊಲೀಸ್ ಕಮಿಷನರ್ ಅವ್ರಿಗೆ ಭೇಟಿ ಆಗಬೇಕು ಅಂತ ನಾವು ವಿಚಾರಣೆ ಮಾಡಿದಾಗ ನಾವು ಇಲ್ಲಿಯವರೆಗೂ ಸರಿ ಸುಮಾರು ಯಾವಾಗ ಅಂತಂದ್ರೆ 8ನೇ ತಾರೀಕಿನ ದಿವಸ ಅಲ್ಲಿಯವರೆಗೂ.